So let me explain first. First ನೋಡಿ, ಹಾ ನಾವೇನು ಕ್ಲಾಸಲ್ಲಿ ಏನು ಪಾಠ ಮಾಡ್ತಾ ಇದ್ವಿ ಕಳೆದ ಕ್ಲಾಸಲ್ಲಿ? ಪ್ರೆಪೊಸಿಷನ್ಸ್. ಪ್ರೆಪೊಸಿಷನ್ಸ್ ಅಂದ್ರೆ ಏನು? ಕನ್ನಡದಲ್ಲಿ ಸಾಮಾನ್ಯವಾಗಿ ನಾವು ಅಲ್ಲಿ, ಇಲ್ಲಿ, ದಲ್ಲಿ, ರಲ್ಲಿ, ನಲ್ಲಿ ಅಂತೆಲ್ಲ ಎಲ್ಲಿ ಯೂಸ್ ಮಾಡ್ತೀವಿ. ಅದೇ ತರ ಇಂಗ್ಲಿಷ್ ಅಲ್ಲಿ ಇನ್, ಆನ್, ಆಟ್, ಸಿಂಪಲ್ ಆಗಿ ಹೇಳ್ತಾ ಇರೋದು in, on, at, by, for ಇವೆಲ್ಲ ಏನು ಯೂಸ್ ಮಾಡ್ತೀವಿ, ಇದಕ್ಕೆ ನಾವು ಪ್ರೆಪೊಸಿಷನ್ಸ್ ಅಂತ ಯೂಸ್ ಮಾಡ್ತೀವಿ. ಫ್ರಮ್. ಓಕೆ, ಸೊ ಇಲ್ಲಿ ನಾವು ಕಳೆದ ಕ್ಲಾಸಲ್ಲಿ ಒಂದೆರಡು ನೋಡಿದೀವಿ. ಈಗ ಪ್ರೆಪೊಸಿಷನ್ ಆಫ್ ಟೈಮ್. ಟೈಮ್ ಅಲ್ಲಿ ನಾವು ಯಾವ ತರ ಪ್ರೆಪೊಸಿಷನ್ಸ್? ಟೈಮ್ ಅಂದ್ರೆ ಸಮಯ. ಸಮಯ ಅಂದ್ರೆ ಗಂಟೆ ಆಗಿರ್ಬೋದು ಅಥವಾ ಏನು ದಿನಗಳಾಗಿರ್ಬೋದು, ವರ್ಷಗಳಾಗಿರ್ಬೋದು. ಓಕೆ, ಸೊ ಟೈಮ್ ಅಲ್ಲಿ ನಾವು ಒಂದಷ್ಟು ನೋಡಿದ್ವಿ. ಈಗ ನೋಡಿ, ಆಟ್ ಎಲ್ಲಿ ಯೂಸ್ ಮಾಡ್ತೀವಿ? ಆಟ್ ನಾವು ಸ್ಪೆಸಿಫಿಕ್ ಆಗಿ ಇಂಥ ಕಡೆ ಮಾತ್ರ ಯೂಸ್ ಮಾಡ್ಬೇಕು. ಎಲ್ಲ ಕಡೆ ನಾವು ಆಟ್ ಅನ್ನು ಯೂಸ್ ಮಾಡ್ಲಿಕ್ಕಾಗಲ್ಲ. I mean time ಅಲ್ಲಿ. The meeting is at nine A M. The meeting is at nine A M. ಕನ್ನಡದಲ್ಲಿ ನಾವು ಇದನ್ನು ಹೇಳೋದಾದ್ರೆ ಮೀಟಿಂಗು ಒಂಬತ್ತು ಗಂಟೆಗೆ ಇದೆ. ಈ ಗೆ ಅಂತ ನಾವು ಏನು ಯೂಸ್ ಮಾಡ್ತೀವಿ? ಇದು ಆಟ್ ಇಲ್ಲಿ ಗೆ ಆಗುತ್ತೆ, ಒಂಬತ್ತು ಗಂಟೆಗೆ. ತುಂಬಾ ಜನ ಇದು ಆಟ್ ಯೂಸ್ ಮಾಡೋದೇ ಇಲ್ಲ. ನೀನ್ ಎಷ್ಟು ಗಂಟೆಗೆ ಬರ್ತೀಯಾ? ನಾನು ಐದು ಗಂಟೆಗೆ ಬರ್ತೀನಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಐದು ಗಂಟೆಗೆ ಅಂತ ಕನ್ನಡದಲ್ಲಿ ಯೂಸ್ ಮಾಡ್ತೀವಿ, ಆದ್ರೆ I come eight five o'clock, okay, or I will come five o'clock. That's wrong. ಅದು ಆಟ್ ಯೂಸ್ ಮಾಡಲೇಬೇಕು ನೀವು. ಒಂದು ಯಾವ್ದಾದ್ರು ಒಂದು ಟೈಮ್ ಹೇಳ್ತೀರಾ, five A M, A M or clock, o'clock, five o'clock, three o'clock, two o'clock, ಈ ತರ ಹೇಳ್ಬೇಕಾದ್ರೆ you have to use at. Okay, so ತುಂಬಾ ಜನ ಇದು ಯೂಸ್ ಮಾಡೋದೇ ಇಲ್ಲ. ನಾವು they arrived at the airport. So ಇಲ್ಲಿ ಎರಡು ಆಟ್ ಇದು ಬಂದಿದೆಯಲ್ಲ ಸರ್, ಏನು ಇದು? ಸ್ಥಳದ್ದು, ಆಟ್ the airport ಸ್ಥಳ. ಸೊ ಇಲ್ಲಿ ಆಟ್ ನೂನ್, ನೂನಿಗೆ ಇದೊಂದು, ನೂನಿಗೇನು? ನೂನ್ ಅಂದ್ರೆ ಏನು? Twelve P M. Twelve P ಎಂಗೆ ನೂನ್ ಅಂತ ಹೇಳೋದು. ಸೊ ಹಾಗಾಗಿ ನೀವು noon and twelve P M both are same. Noon ಅಂತ ಹೇಳಿದ್ರು at twelve P M ಅಂತ ಹೇಳಿದ್ರು ಎರಡು ಒಂದೇನೆ. Okay, I will come at twelve P M, I will be there at twelve P M, or I will be there at noon. Noon ಅಂದ್ರೆ ಮಧ್ಯಾಹ್ನ ಅಲ್ಲ, ಆಫ್ಟರ್ ನೂನ್ ಅಂದ್ರೆ ಮಧ್ಯಾಹ್ನ. ನೂನ್ ಅಂದ್ರೆ ಹನ್ನೆರಡು ಗಂಟೆಗೆ ನೂನ್ ಅಂತೀವಿ. ಹನ್ನೆರಡು ಗಂಟೆಗೆ ನಾವು ಕನ್ನಡದಲ್ಲಿ ಏನಂತೀವಿ? ನಡು ಮಧ್ಯಾಹ್ನನ. What do you say? What do you say in Kannada? Noon. Afternoon ಅಂದ್ರೆ ಮಧ್ಯಾಹ್ನ, ಮಾರ್ನಿಂಗ್ ಅಂದ್ರೆ ಬೆಳಿಗ್ಗೆ, ಈವ್ನಿಂಗ್ ಅಂದ್ರೆ ಸಂಜೆ. And what is the word for noon? Does anyone know? ಅಪರಾಹ್ನ ಸರಿನಾ? ಅಪರಾಹ್ನ ಹನ್ನೆರಡು ಗಂಟೆಗೆ.
Yes, sir.
Is it correct? Are you sure?
Yes, sir.
ಹಾ, yes. Okay, so at the stars twinkle in the sky at night. At night. ಸಮಯ ನೋಡಿ, ಆ, ಗಂಟೆ ಹೆಸರು, ಗಂಟೆ ಹೇಳ್ಬೇಕಾದ್ರೆ ಒಂದ್ ಗಂಟೆ, ಎರಡು ಗಂಟೆ, ಮೂರು ಗಂಟೆ ಹೇಳ್ಬೇಕಾದ್ರೆ obviously you have to use at. ಅದಲ್ಲದೆ ಎಲ್ಲಿ ಬರುತ್ತೆ ನೋಡಿ, at night, at noon. Okay, at night, in night ಅಂತ ಹೇಳಲ್ಲ, on night, in night, at night. The stars twinkle in the sky at night. In the sky ಇದು ಬಿಡಿ, ಇನ್ನು ಇಲ್ಲಿ ಟೈಮ್ ಅಲ್ಲಿ ಬಂದಿಲ್ಲ, ಇನ್ the sky, ಆಕಾಶದಲ್ಲಿ. Okay, I like to spend time with my family. So ಇಲ್ಲಿ ವಿತ್ ಇದೆ, ಅದು ಆಮೇಲೆ ನೋಡೋಣ. My family at the weekends. At the weekends, weekend ಅಲ್ಲಿ, in the weekends it's not that grammatically correct. At the weekends. Okay, ಆಮೇಲೆ at lunch time. So correct ಆಗಿ ಅರ್ಥ ಮಾಡ್ಕೊಳ್ಳಿ, ಇದು ಟೈಮ್ ಅಲ್ಲಿ ನಾವು ಆಟ್ ಅನ್ನ ಎಲ್ಲಿ ಬಳಸ್ತೀವಿ ಅಂತ ನೋಡ್ತಾ ಇದೀವಿ ಹೊರತು ಟೈಮ್ ಅಲ್ಲಿ ಏನೇನ್ ಬಳಸ್ತಾ ಇದೀವಿ ಅಂತಲ್ಲ. ಟೈಮ್ ಅಲ್ಲಿ ಏನೇನ್ ಬಳಸ್ತಾ ಇದೀವಿ ಅನ್ನೋದು ಕಂಟಿನ್ಯೂ ನೋಡ್ತಾ ಇದೀವಿ. ಬಟ್ ಇದು ಈ ಎಕ್ಸಾಂಪಲ್ಸ್ ನಿಮಗೆ ಆಟ್ ಟೈಮ್ ಅಲ್ಲಿ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ. At lunch time, at lunch ಅಂತನೂ ಆಗುತ್ತೆ, at lunch time. At lunch time I usually eat sandwich or salad. At lunch time, at the weekends, at night, at noon. Okay, next ನೋಡಿ, I cook vegetables at dinner time. I cook vegetables at dinner time. Okay, at dinner time. At breakfast time. At breakfast time I eat eggs or something like that. Eggs and bread, something. Okay, at ನೀವು ಗೊತ್ತಾಯ್ತಲ್ಲ, ಒಂದು ಐಡಿಯಾ ಸಿಕ್ತು ನಿಮಗೆ. ಇದೆಲ್ಲ ಎಲ್ಲಿ ಯೂಸ್ ಮಾಡ್ತೀವಿ? At seven, at clock, number, ಹೆಸರು, ಐ ಸಾರಿ, ಇದು ಗಂಟೆ, ಇಷ್ಟು ಗಂಟೆ ಅಂತ ಸ್ಪೆಸಿಫಿಕ್ ಆಗಿ ಕೇಳಬೇಕಾದ್ರೆ. Okay, next let see for. For, F O R, for. Right, ಇದನ್ನೆಲ್ಲಿ use ಮಾಡ್ತೀವಿ? They've been married for ten years.
Okay, so I give you lot of examples, but ಈಗ ನಾವು ಸ- ನಾನು ಒಂದು ಎರಡು ಮೂರು ಎಕ್ಸಾಂಪಲ್ ತಗೊಳ್ತೀನಿ ಜಸ್ಟ್ ಫಾರ್ ಎಕ್ಸ್ಪ್ಲನೇಷನ್ ಎರಡು ಮೂರು ಎಕ್ಸಾಂಪಲ್, ಯಾಕಂದ್ರೆ ನಮಗೆ ಒಟ್ಟು ಐವತ್ತಾರು ಕವರ್ ಮಾಡಬೇಕು ಪ್ರಿಪೊಸಿಷನ್ಸ್ ಅಡ್ವಾನ್ಸ್ ಲೆವೆಲ್ಗೆ. Okay, they've been waiting, sorry, they've been married for ten years. For ten numbers, for ten years. For ಅನ್ನೋದಕ್ಕೆ ಬೇರೆನೂ ಮೀನಿಂಗ್ ಇದೆ, ಬಟ್ ಇಲ್ಲಿ ಟೈಮ್ ಅಲ್ಲಿ ಬಂದಾಗ ನೋಡಿ, they've been married for how many years they've been married for? ಅದೇ they have they've been married for ten years. ಇಲ್ಲಿ ನಾವು in ten years, on ten years, at ten years ಆಗಲ್ಲ, ಫಾರ್ ಟೆನ್ ಇಯರ್ಸ್. ಅಂದ್ರೆ ಕನ್ನಡದಲ್ಲಿ ಇದನ್ನ ಈ ತರ ಸೆಂಟೆನ್ಸ್ ಕನ್ನಡದಲ್ಲಿ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅವರಿಗೆ ಅವರಿಗೆ ಮದುವೆಯಾಗಿ ಹತ್ತು ವರ್ಷ ಆಯ್ತು ಅಥವಾ ಅವಳು ಅವರು ಹತ್ತು ವರ್ಷಗಳಿಂದ ವಿವಾಹಿತರಾಗಿದ್ದಾರೆ. ಈ ತರ ಕನ್ನಡದಲ್ಲಿ ಸೆಂಟೆನ್ಸ್ ಹೇಳ್ತೀವ ನಾವು, ಬಟ್ ಇದನ್ನ ನಾವು ಲೀಗಲ್ ಡಾಕ್ಯುಮೆಂಟ್ಸ್ ಅಲ್ಲಿ ಬರಿತೀವಿ ಅಷ್ಟೇ. ಹತ್ತು ವರ್ಷಗಳಿಂದ ವಿವಾಹಿತರಾಗಿದ್ದು. ಓಕೆ, ಆಡು ಭಾಷೆಯಲ್ಲಿ ಜಾಸ್ತಿ ಬಳಸೋದಿಲ್ಲ, ಬಟ್ ಇದು ಇಂಗ್ಲಿಷ್ ಅಲ್ಲಿ ಆಡು ಭಾಷೆಯಲ್ಲಿ ಸಿಂಪಲ್ ಆಗಿ ಬಳಸುವಂಥದ್ದು. They've been married for ten years ಅಂದ್ರೆ ಅವ್ರಿಗೆ ಈಗಲೂ ಅವ್ರ ಮ್ಯಾರೇಜ್ ಆ ಸಂಬಂಧದಲ್ಲೇ ಇದ್ದಾರೆ, ಹತ್ತು ವರ್ಷ ಆಯ್ತು ಅವ್ರ ಮದುವೆಯಾಗಿ. Okay, so for ten years, for two years, for three years ಅದನ್ನು ಹೇಳ್ಬೋದು. She has lived in this city for five years. She has lived, ಅವಳು ಈ ಸಿಟಿಯಲ್ಲಿ ವಾಸವಾಗಿ ಈಗ ಐದು ವರ್ಷ ಆಗಿದೆ ಅಂತ ಅರ್ಥ. She has lived in the city for five years. ಅವಳು ಈಗ ಸಿಟಿಯಲ್ಲಿ ವಾಸವಾಗಲು ಶುರುವಾಗಿ ಅಥವಾ ಅವಳು ಈ ಸಿಟಿಯಲ್ಲಿ, ಈ ನಗರದಲ್ಲಿ ಅವಳು ಐದು ವರ್ಷ ಆಯ್- ಆಯ್ತು ವಾಸಿಸುತ್ತಾ, ಆ ಮೀನಿಂಗ್ ಬರುತ್ತೆ. ಅಥವಾ ಐದು ವರ್ಷದಿಂದ ಈ ನಗರದಲ್ಲೇ ಅವಳು ವಾಸಿಸ್ತಾ ಇದ್ದಾಳೆ, ಇವೆರಡು ಮೀನಿಂಗ್ ಬರುತ್ತೆ. ಆಸ್ it is ನಾವು ಕನ್ವರ್ಟ್ ಮಾಡೋಕ್ಕಾಗಲ್ಲ, ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಅದು ಆ ಥರ ಬರೋದಿಲ್ಲ. ಕೆಲವು ಇಂಗ್ಲಿಷಲ್ಲಿ ಸೆಂಟೆನ್ಸಸ್ ಹಾಗೆ ಇರುತ್ತೆ. ಅದರಲ್ಲಿ ನಮಗೆ ಗ್ರಾಂಥಿಕ ಮೀನಿಂಗ್, ಗ್ರಾಂಥಿಕ ಸೆಂಟೆನ್ಸ್ ಮಾಡ್ಬೋದೇ ಹೊರತು ಆಡು ಭಾಷೆಯಲ್ಲಿ ಆ ಸೆಂಟೆನ್ಸ್ ಮಾಡೋಕೆ ಕಷ್ಟ ಆಗುತ್ತೆ. ಓಕೆ, ನಾ I been waiting for you for time ಎರಡು ಫಾರ್ ಇದೆ ನೋಡಿ. ಈ ಫಾರ್ ಯುಗೆ ಸೇರಿರೋದು, ಇದು ಇದಲ್ಲ, ಈ ಟೈಮಿಗೆ ಸಂಬಂಧಪಟ್ಟಿದ್ದು ಇಲ್ಲಿ for half an hour. I been waiting for you for for half an hour. ಅಲ್ಲಿ I been waiting for you, ಇಲ್ಲೂ ಫಾರ್ ಇದೆ, ಇಲ್ಲಿ ಎರಡು ಫಾರ್ ಇದೆ. I been waiting for you for half an hour. Time ಹೇಳ್ತಾ ಇದ್ದೀವಿ ನಾವು, ಎಷ್ಟು ಗಂಟೆಗಳ ಕಾಲ, ಈ ಟೈಮ್ ಪೀರಿಯಡ್ ಅದು ಎಷ್ಟು ಗಂಟೆಗಳ ಕಾಲ, ಹಾಫ್ ಅನ್ ಅವರ್ ಅಂದ್ರೆ ಮೂವತ್ತು ನಿಮಿಷಗಳ ಕಾಲ ನಾನು ನಿನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಹಂಗ್ ಬರೋದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೆ ಅನ್ನೋದು ಮತ್ತೆ ನೋಡಿ, ಅದು ಆಡು ಭಾಷೆಯಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಮೂವತ್ತು ನಿಮಿಷಗಳಿಂದ ನಾನು ನಿನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ ಅದನ್ನ ಕನ್ನಡದಲ್ಲಿ ಹಂಗೆ ಹೇಳೋದಿಲ್ಲ ನಾವು. ನಾನು ವೆಯ್ಟ್ ಮಾಡ್ತಾ ಮೂವತ್ತು ನಿಮಿಷ ಆಯ್ತು, ಅರ್ಧ ಗಂಟೆ ಆಯ್ತು, ನೀನ್ ಬಂದಿಲ್ಲ, ಹಂಗೆ ಹೇಳ್ತೀವಿ ಆಡು ಭಾಷೆಯಲ್ಲಿ, ರೈಟ್? ಸೊ ಮೂವತ್ತು ನಿಮಿಷಗಳಿಂದ ನಾನು ನಿನಗೋಸ್ಕರ ವೆಯ್ಟ್ ಕಾಯ್ತಾ ಇದ್ದೀನಿ. ಅಲ್ಲಿ for half an hour, for five years, for ten years.
Okay, so ಈ ತರ ಬಳಸಬೇಕಾದ್ರೆ ನಾವು ಫಾರ್ನ ಬಳಸ್ತೀವಿ. ಆಟ್ ಎಲ್ಲಿ ಬಳಸ್ತೀವಿ? At night, at noon, at specific time, seven o'clock, eight o'clock, ten o'clock, at dinner time, at breakfast time. Okay, ನಾವು ಇನ್ನು ಕೆಲವು ಕಡೆ ನಮಗೆ ಈ ಪ್ರೆಪೊಸಿಷನ್ಗಳ ಅವಶ್ಯಕತೆ ಇರೋದಿಲ್ಲ. ಅದು ಎಲ್ಲಿ ಅಂತ ಹೇಳಿದ್ರೆ no preposition for time. Time ಅಲ್ಲಿ ಪ್ರೆಪೊಸಿಷನ್ಸ್ ಯೂಸ್ ಮಾಡದೇ ಇರೋ ಸಿಚುವೇಶನ್ಸ್ ಇದಾವೆ. ಉದಾಹರಣೆಗೆ I have a job interview, ಕನ್ನಡದಲ್ಲೂ ಇದು ಇದೆ. I have a job interview next week. ನನಗೆ ನೆಕ್ಸ್ಟ್ ವೀಕ್ ಮುಂದಿನ ವಾರ ಜಾಬ್ ಇಂಟರ್ವ್ಯೂ ಇದೆ. ಇಲ್ಲಿ ನಾವು is sorry in, on, at ಯಾವುದು ಯೂಸ್ ಮಾಡ್ತಾ ಇಲ್ಲ. Okay, I have a job interview next week. Got it? ಇಲ್ಲಿ ಯಾವುದು ಇಲ್ಲ, no preposition, in, on, at ಏನಾದ್ರೂ ಇದೆಯಾ? ಇಲ್ಲ. I plan to travel to Europe next week, sorry next year, next last year, next month, last night, last year, last month, this morning. Okay, or ಇಲ್ಲಿ ಲಾಸ್ಟ್ ಬದಲು ನಾವು ಪ್ರೀವಿಯಸ್ ಬಳಸ್ಬೋದು if it is required. Okay.